Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಬೇರೆ ಒಂದು ಜಾಗದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಎಲ್ಲಿಗೆ ಬಂದಿದ್ದೀನಿ ಏನಂತಂದರೆ, ಹೊರಗಡೆ ಬಂದಿದ್ದೀನಿ ನಾನು. ನನ್ನ ಮಗಳು ತಿಂಡಿ ತಿಂತಾ ಇದ್ದಾಳೆ. ಆ್ಯಸ್ ಯೂಶ್ವಲ್ ನನ್ನ ಮಗಳು ಯಾವಾಗ ನೋಡಿದರೂ ಹೋಟ್ಲಿಗೆ ಅಂತ ಕರ್ಕೊಂಡು ಹೋದಾಗ ನಿನಗೆ ಏನು ಬೇಕು ಅಂತ ಕೇಳಿದರೆ ಅವಳು ಕೇಳೋದೇ ರೈಸ್ ಐಟಮ್ಮು. ದೋಸೆ ಚೆನ್ನಾಗಿರುತ್ತೆ ತಗೋ ಅಂದರು ಇಲ್ಲ, ಅವಳು ಆಪ್ಷನಲ್ಲು ಟೊಮಟೊ ಬಾತು ಅಥವಾ ಪಲಾವು ಇನ್ನೊಂದು ಮತ್ತೊಂದು ಯಾವುದೇ ಒಂದು ಬೇರೆ ಥರ ತಿಂಡಿ ಇತ್ತು ಅಂತಂದರೆ ದೋಸೆನ ಇಷ್ಟನೇ ಪಡಲ್ಲ. ಅವಳು ಕೇಳೋದೇ ಟೊಮಟೊ ಬಾತು ಅಥವಾ ಪಲಾವು ಅಥವಾ ಈ ಥರದ್ದು ಏನಿರುತ್ತೋ ರೈಸ್ ಐಟಮು, ವಾಂಗಿಬಾತು ಆ ಥರದ್ದು ಇಷ್ಟಪಡ್ತಾಳೆ. ಬಿಸಿಬೇಳೆಬಾತು ಆ್ಯಸ್ ಯೂಶ್ವಲ್ ಎಂದು ನಾನು ಕೊಡಿಸಿಲ್ಲ ಹೊರಗಡೆ ಜಾಸ್ತಿ ಅವಳಿಗೆ. ಅವಳು ಮನೇಲಿ ಕೇಳ್ತಾ ಇರ್ತಾಳೆ, ಬಿಸಿಬೇಳೆಬಾತು ಮಾಡಮ್ಮ, ನಂಗೆ ಬಿಸಿಬೇಳೆಬಾತು ಅಂದರೆ ಇಷ್ಟ ಅಂತ ಕೇಳ್ತಾ ಇರ್ತಾಳೆ. ನಾನೇ ಅದು ಅನ್ನ ಸಾಂಬಾರು ಇದ್ದಂಗೆ ಇರುತ್ತೆ ಅಂತೇಳಿ ನಾನು ಹೇಟ್ ಮಾಡ್ತೀನಿ. ಬಿಸಿಬೇಳೆಬಾತನ್ನ ಮಾಡೋದಕ್ಕೆ ಇಷ್ಟಪಡಲ್ಲ. ಅವಳು ಜಾಸ್ತಿ ಕೇಳ್ತಾ ಇರ್ತಾಳೆ, ಬಿಸಿಬೇಳೆಬಾತು ಮಾಡು, ಬಿಸಿಬೇಳೆಬಾತು ಮಾಡು ಅಂಥೇಳಿ. ಮಾಡಿದರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಅದೇನು ಜಾಸ್ತಿ ಕ್ವಾಂಟಿಟಿ ಏನೂ ಎಳ್ಕೊಳ್ಳಲ್ಲ, ಏನಂದರೆ ತರಕಾರಿ ಹಾಕಬೇಕಾಗುತ್ತೆ ಅಷ್ಟೇನೆ, ಮಾಮೂಲಿ ಪಲಾವ್ಗೆ ಹಾಕ್ದಂಗೆ. ಅದಕ್ಕಿನ್ನೇನಿಲ್ಲ, ಒಂದು ಚಿಕ್ಕ ಲೋಟದಲ್ಲಿ ನಾವು ಟೀ ಕುಡಿಯೋ ಲೋಟದಲ್ಲಿ ಅಕ್ಕಿ ತೊಗೊಂಡ್ರಾಗುತ್ತೆ, ಅದರಲ್ಲಿ ಅರ್ಧ ಭಾಗ ಬೇಳೆ ತೊಗೊಂಡ್ರು ಬೇಜಾನಾಗೋಗುತ್ತೆ. ತಿಂಡಿ 2-3 ಟೈಮ್ ತಿನ್ಬೋದು. ಯಾಕಂದರೆ ಅದು ಬಿಸಿಬೇಳೆಬಾತು ಮಾಡೋದು ಅದು ಸ್ವಲ್ಪ ತೆಳ್ಳಗಿರುತ್ತೆ, ಹಾಗಾಗಿ ಕ್ವಾಂಟಿಟಿ ಜಾಸ್ತಿ ಆದಂಗೆ ಆಗುತ್ತೆ. ಅದಕ್ಕೆ ನಾವು ಉಪ್ಪು, ಖಾರದ ಪುಡಿ, ಟೊಮೊಟೊ ಈ ಥರದ ಒಂದು ಸ್ವಲ್ಪ ಜಾಸ್ತಿ ಹಾಕಿ ನೀಟಾಗಿ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಂಗೆ ಅದು ಅನ್ನ ಸಾರು ತಿಂದಂಗಿರುತ್ತೆ ಅಂತ ನಾನು ಜಾಸ್ತಿ ಇಷ್ಟಪಡೋದಿಲ್ಲ ಬಿಸಿಬೇಳೆಬಾತನ್ನ. ನನ್ನ ಮಗಳು ಕೇಳ್ತಾ ಇರ್ತಾಳೆ, ಯಾವತ್ತೂ ಹೊರಗಡೆ ಕೂಡ ಕೊಡಿಸಿಲ್ಲ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ತುಂಬಾ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ. ಹೀಗೆ ಗುಬ್ರು ಹಾಕೊಂಬಿಟ್ಟಿದ್ದಾಳೆ, ಶೆಟ್ರು ಗಿಟ್ರು ಎಲ್ಲ ಹೆದರಿಕೆ ಆಗೋ ಥರ ಜಾಸ್ತಿ ಕೆಮ್ತಾ ಇದ್ದಾಳೆ. ಭಯ ಆಗೋಯ್ತು ನನಗೆ, ಯಾಕೋ ಚೆನ್ನಾಗೇ ಇದ್ಲು, ಇದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಸ್ವಲ್ಪ ಜಾಸ್ತಿ ಒಂಥರ ಕೋಲ್ಡ್ ಆದ ನಂತರ ಇನ್ನೊಂದು ಸ್ವಲ್ಪ ವಾತಾವರಣ ವಿಪರೀತ ಕೋಲ್ಡೇ ಇದೆ. ಮತ್ತು ಬಂದು ವಿಪರೀತ ಸ್ವಲ್ಪ ಕೆಮ್ಮು ಜಾಸ್ತಿ ಇದೆ. ಭಯ ಆಗೋಯ್ತು, ಇವಾಗ ಏನು ಮಾಡೋದಪ್ಪ ಅಂಥೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದಕ್ಕೆ ಇವಾಗ ಸದ್ಯಕ್ಕೆ ನೋಡೋಣ, ಇಲ್ಲಾಂದರೆ ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಇಲ್ಲಾಂದರೆ ಹಂಗೆ ಕ್ಯೂರ್ ಆಗ್ತಾಳೆ ನೋಡೋಣ. ವಿಪರೀತ 2 ಗಂಟೆಯಿಂದ ಸುಮ್ಮನೆ ಕೆಮ್ಮು, 2-3 ಗಂಟೆಯಿಂದ ಕೆಮ್ಮು ಕೆಮ್ಮು ಕೆಮ್ತಾನೇ ಇದ್ದಾಳೆ.
ವಿಪರೀತ ಕೋಲ್ಡ್ ಇರೋದ್ರಿಂದ ಏನು ಮಾಡೋದು ಅನ್ನೋದು, ಕಾಲು ಕೆಳಗಡೆ ಇಡೋಕ್ಕಾಗ್ತಿಲ್ಲ. ವಿಪರೀತ ಥಂಡಿ, ವಿಪರೀತ ಕಾಲು ಕೊರೀತಾ ಇದ್ದಾವೆ, ಸಖತ್ತು ಚಳಿ ಇದೆ. ಚಳಿ ಬಂದರೆ ನಮಗೆ ಇದಾಗೋಗಬೇಕು, ಏನು ಹುಷಾರು ತಪ್ಪಿಡಬೇಕು. ಈ ಕೋಲ್ಡ್ಗೆ ನಮಗೆ ಆರೋಗ್ಯ ಸರಿ ಇಲ್ಲ, ಹಂಗಾಗ್ತಾಯಿದೆ. ನೀವು ನೋಡ್ತಾ ಇರ್ಬೋದು ನಾನು ಎಲ್ಲಿದ್ದೀನಿ ಅಂತ. ನಾನು ಬಸ್ಸಲ್ಲಿ ನಿಮಗೆ ಟ್ರಾವೆಲ್ ತೋರಿಸಿದೆ ಅಲ್ವಾ, ನಾನು ಎಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ, ಎಲ್ಲಿ ಹೋಗ್ತಾಯಿದ್ದೀನಿ ಅಂತ ಪರ್ಟಿಕ್ಯುಲರ್ ಬಟ್ ಹೇಳಿಲ್ಲ. ಬಟ್ ಆದರೆ ನನ್ನ ಒಂದು ಪ್ರಯಾಣ ನೋಡಿ ನಾನು ಒಟ್ಟು ಎಲ್ಲೋ ಟ್ರಾವೆಲ್ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಕ್ಲೂ ಸಿಕ್ಕಿದೆ. ಹೌದು, ಆ್ಯಸ್ ಯೂಶ್ವಲ್ ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಸುಮ್ಮನೆ ಬೇಜಾರಾಯಿತು, ಬಂದೆ, ಒಂದೆರಡು ದಿನ ಇದ್ದೋಗೋಣ ಅನ್ನಿಸ್ತು. ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನನ್ನ ಮಗಳಿಗೆ ಸ್ವಲ್ಪ ಜಾಸ್ತಿ ಕೋಲ್ಡ್ ಆಗಿದೆ. ಅವಳು ಸುಮಾರು 2-3 ಗಂಟೆಯಿಂದ ನಾನು ಸುಮ್ಮನೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಸುಸ್ತಾದಂಗೆ ಆಗಿತ್ತು. ಮೊಬೈಲ್ ನೋಡ್ತಾ ನೋಡ್ತಾ ನಿದ್ದೆ ಬಂದ್ಬಿಡ್ತು. ಮಲ್ಕೊಂಡೆ. ಏಳು ಕವಾ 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 ಕೆಮ್ಮಕ್ಕೆ ಸ್ಟಾರ್ಟ್ ಮಾಡಿದ್ಲು. ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ, ಹಂಗೆ ಕೆಮ್ತಾ ಇದ್ದಾಳೆ. ಇವಾಗ ಎದ್ದೇಳಮ್ಮ, ಎದ್ದು ಕೂತ್ಕೋ ಅಂತ ಅಂದೆ, ಈಗ ಕೂತ್ಕೊಂಡಿದ್ದಾಳೆ. ಇವಾಗ ಕೂತಿರೋದ್ರಿಂದ ಸ್ವಲ್ಪ ಅವಳಿಗೆ ಕಂಟ್ರೋಲ್ ಆಗಿದೆ, ಆರಾಮಾಗಿ ಕೂತಿದ್ದಾಳೆ. ಅಷ್ಟು ಇಲ್ಲಿ ಅಲ್ಲಿ ಏನು ಚಳಿಗೆ ನಮಗೆ ಶಿರಾದಲ್ಲಿ ಇದ್ವಲ್ವ, ಚಳಿ ವಾತಾವರಣ, ಮಳೆ ವಿಪರೀತ ಇತ್ತು. ಅದಕ್ಕೆ ನಮಗೆ ಹುಷಾರಿಲ್ದಂಗೆ ಆಗೋಗ್ಬಿಡ್ತು. ಇಲ್ಲಿ ಇನ್ನೂ ಇರುವಾರಲ್ಲ 10 ಪಟ್ಟು ಜಾಸ್ತಿ ಆಗಿದೆ. ಇಲ್ಲೂ ಕೂಡ ಶೀತನೇ ಇದೆ. ಬಂದ ತಕ್ಷಣ ಕಿವಿ ಕಾಲು ಎಲ್ಲ ಕವರ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ, ಚಳಿ ತಡ್ಕೊಳಕ್ಕಾಗದೆ. ಹಾಗಾಗಿ ನಾನು ಪರವಾಗಿಲ್ಲ ಫ್ರೆಂಡ್ಸ್, ನನಗೇನೋ ಓಕೆ ಪರವಾಗಿಲ್ಲ, ನನಗೂ ಸ್ವಲ್ಪ ವಾಸಿ ಆಗಿದ್ದೀನಿ. ಸುಮ್ಮನೆ ಸ್ವಲ್ಪ ಹಂಗೆ ಅಡ್ಡಾಡ್ಕೊಂಡು ಹೋಗೋಣ, ಫಾರ್ ಎ ಚೇಂಜ್ ಇದ್ದಂಗೆ ಇರುತ್ತೆ. ಮನೇಲೇ ಇಬ್ಬರೇ ಇದ್ವಲ್ವ, ಸ್ವಲ್ಪ ಬೋರ್ ಆದಂಗೆ ಅನಿಸುತ್ತೆ. ಮನೇಲೇ ಇದ್ದರೆ ಏನು ಮಾಡ್ತೀವಿ ಅಂದರೆ, ಮನೆಯಲ್ಲೇ ಇದ್ದರೆ ನನಗಂತೂ ರೆಸ್ಟೇ ಸಿಗೋಲ್ಲ ಫ್ರೆಂಡ್ಸ್. ಏನು ಮಾಡೋದು, ಬೆಳಿಗ್ಗೆ ತಿಂಡಿ ಮಾಡು, ಬಾಗಿಲು ಕಸ ಗುಡಿಸೋದು, ಬಾಗಿಲು ತೊಳೆಯೋದು, ರಂಗೋಲಿ ಒಯ್ಯೋದು, ತರಕಾರಿ ತರೋದು, ಅದನ್ನೇ ಮಾಡೋದು, ಅದೇ ತಿನ್ನೋದು ಅಡುಗೆನ, ಅದೇ ರುಟೀನೇ ಇರುತ್ತೆ. ಹಂಗಾಗಿ ನನಗಂತೂ ಮನೇಲಿ ರೆಸ್ಟೇ ಸಿಗೋಲ್ಲ. ಹಂಗಾಗಿ ಒಂದು ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ತವ್ರ ಮನೆಗೆ ಬಂದೆ, ಒಂದೆರಡು ದಿನ ಆಯಾಗಿ ಇದ್ದೋಗೋಣ ಅಂತ. ನನಗೆ ಇಲ್ಲಿ ಬಂದೆ ಅಂತಂದರೆ ಮಾತ್ರ ನಂಗೆ ಯಾವುದೇ ಕೆಲಸ ಇರೋಲ್ಲ, ತೊಳೆಯೋದು ಬಳಿಯೋದು ಏನಿರೋಲ್ಲ. ಸಾಯಂಕಾಲ 4:30 5 ಗಂಟೆ ಆಗುತ್ತೆ ನಾನು ನೆಲ ತೊಳೆಯೋ ಅಷ್ಟೊತ್ತಿಗೆ. ರೆಸ್ಟೇ ಸಿಗೋಲ್ಲ. ಇರೋರು ಇಬ್ಬರೇ ಆದ್ರೂ ಕೂಡ ಎಲ್ಲದು ಒಂದು ಪ್ರೊಸೀಜರ್ ಪ್ರಕಾರ ಇರುತ್ತೆ. ಏನಂದರೆ ಡೈಲಿ ನೆಲ ತೊಳೆಯೋದು, ಡೈಲಿ ಸ್ನಾನ ಆಗಲಿ. ನೆನ್ನೆ ನೀವು ನೋಡಿದ್ದೀರಲ್ವ ನೆನ್ನೆ ವ್ಲಾಗಲ್ಲಿ, ನಿನ್ನೆ ನಾನು ರಾತ್ರಿ 10:30 ಆಗಿದೆ ಸುಮಾರು ನಾನು ಸ್ನಾನ ಆಗೋದಕ್ಕೆ. ಆ ಥರ ಆಗುತ್ತೆ. ಈ ಡೇ ಫುಲ್ಲು ನಮ್ಮ ಇಬ್ಬರದಾದರೂ ಕೆಲಸ ಇದ್ದೇ ಇರುತ್ತೆ. ಹಿಂಗೆ ಕೂತ್ಕೊಳ್ಳೋಕ್ಕೂ ಪುರ್ಸೊತ್ತಿರೋದಿಲ್ಲ. ಹೊರಗಡೆ ಹೋದರೂ ನಾನೊಬ್ಬಳೇ ಹೋಗಬೇಕು, ಏನು ಬೇಕು ಅಂದರೂ ನಾನೇ ತರಬೇಕು. ಹಿಂಗೆಲ್ಲ ಇರೋದ್ರಿಂದ ಎಲ್ಲ ಒಂದೇ ಸಮಯ ರೆಸ್ಟೇ ಸಿಗೋಲ್ಲ. ಈಗಲೂ ಕೂಡ ಜಸ್ಟ್ ಬಂದಳೇನೆ ಸುಮ್ಮನೆ ಬಂದಳೆ ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ ನಾನು. ಇವಳು ಕೆಮ್ಮೋದಕ್ಕೆ ಎಚ್ಚರಿಕೆ ಆಯ್ತು, ಅಲ್ಲಿಗೂ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಆ ಥರ ನಂಗೆ ನಿದ್ದೆ ಬಂದುಬಿಟ್ಟಿತ್ತು. ರೆಸ್ಟ್ ಅನ್ನೋದಿಲ್ಲ, ಆರಾಮಾಗಿ ಸುಮ್ಮನೆ ಯಾವ ಕೆಲಸನೂ ಇಲ್ಲಪ್ಪ, ಸುಮ್ಮನೆ ಮಲ್ಕೊಳ್ಳೋಣ ಅಂದ್ರೂ ಮಲ್ಕೊಳಕ್ಕಾಗೋದಿಲ್ಲ ನನಗೆ. ಎಲ್ಲ ಕೆಲಸ ಇದ್ದು ಆರಾಮಾಗಿ ಸುಮ್ಮನೆ ಮಲ್ಕೊಂಬಿಡೋಣ ಅಂತಂದರೆ ಅಷ್ಟೊಂದು ಸರಿ ಅನ್ಸೋದಿಲ್ಲ. ನಮ್ಮ ಮನೆಗಳದೆಲ್ಲ ಕಸ ಮುಸ್ರೆ ಅದು ಇದೆಲ್ಲ ಬಿಟ್ಟು ಆರಾಮಾಗಿ ಮಲ್ಕೊಂಡಿರೋದಕ್ಕಾಗೋದಿಲ್ಲ. ಹುಷಾರಿಲ್ದಾಗ ಮಾತ್ರ ಒಂದಿನ ಸುಮಾರು ಹಂಗಿದ್ದೆ, ಒಂದಿನ ಒಂದೂವರೆ ದಿನ ಹಂಗಿದ್ದೆ. ತಿರ್ಗಾ ಮತ್ತೆ ರೂಟೀನ್ಗಳು ಸ್ಟಾರ್ಟು ಇದೇ ಇರ್ತವೆ. ಹೊಟ್ಟೆ ಕೇಳಬೇಕಲ್ಲ, ನಾವೇ ಮಾಡಬೇಕು, ನಮ್ಮ ಹೊಟ್ಟೆಗೆ ನಾವೇ ಅಡುಗೆ ಮಾಡಬೇಕು, ನಾವೇ ತಿನ್ನಬೇಕು, ಹೊರ್ಗಡೆನಾದರೂ ಹೋಗಿ ನಾವೇ ತರಬೇಕು. ನೆನ್ನೆ ಕೂಡ ಹಂಗೆ, ನೆನ್ನೆ ಮೆಂತ್ಯ ಬಾತ್ ಮಾಡಿದ್ದೆ. ನೆನ್ನೆ ಮೆಂತ್ಯ ಬಾತ್ ಮಾಡಿ ಅದಕ್ಕೆ ಬೋಂಡ ಮಾಡೋದಕ್ಕೆ ಆಗಲಿಲ್ಲ ನನ್ನ ಕೈಲಿ. ಮೆಂತ್ಯ ಬಾತ್ ಮಾಡಿದೆ, ಬಿಸಿ ಬಿಸಿ ಚೆನ್ನಾಗಿತ್ತು ಅದು. ಲಿಡ್ ಓಪನ್ ಮಾಡೇ ಇರಲಿಲ್ಲ ನಾನು ಕುಕ್ಕರ್ದು. ಅದು ತೆಗಿಯೋಷ್ಟೊತ್ತಿಗೆ ಹೋಗ್ಬಿಟ್ಟು ನಾನೇ ಮಳೆಯಲ್ಲೇ ನೆನ್ಕೊಂಡೋಗಿ ಬೋಂಡ ತಗೊಂಬಂದೆ. ಅದಕ್ಕೆ ಕಾಂಬಿನೇಷನ್ಗೆ ಚೆನ್ನಾಗಿರುತ್ತೆ ಮೆಂತ್ಯ ಬಾತಿಗೆ. ಅದರಲ್ಲಿ ಏನು ಜಾಸ್ತಿ ತರಕಾರಿಗಳು ಆ್ಯಡ್ ಮಾಡಿರೋದಿಲ್ಲ, ಹಂಗಾಗ್ಬಿಟ್ಟು ಬರೀ ಪ್ಲೈನ್ ಅನ್ನ ಇರುತ್ತೆ, ಮೆಂತ್ಯ ಸೊಪ್ಪು ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಬೋಂಡ ಏನಾದರೂ ಇತ್ತು ಅಂತಂದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನೇ ಮಳೆಯಲ್ಲೇ ನೆಂದ್ಕೊಂಡು ನಾನೇ ತಗೊಂಡು ಬಂದಿದ್ದಾಯಿತು. ಹೀಗೆ ನಮ್ಗೆ ಏನೇ ಬೇಕು ಏನೇ ಬೇಕು ಬೇಡ ಅಂದರೂ ನಾವೇ ಮಾಡಬೇಕು. ರೆಸ್ಟ್ ಇನ್ನೆಲ್ಲಿ ಸಿಗುತ್ತೆ? ಸುಮ್ಮನೆ ಮಲ್ಕೊಂಡಿರೋಣಪ್ಪ, ನಾವು ಮಲ್ಕೊಂಡಿದ್ದ ಹತ್ರ ನಮ್ಗೆ ಊಟ ಬರುತ್ತೆ, ಊಟ ಮಾಡ್ತೀವಿ, ಆರಾಮಾಗಿರ್ತೀವಿ ಅಂತಂದರೆ ಮಾತ್ರ ಅದು ತವ್ರ ಮನೆ ಅಷ್ಟೇ ಆಗಿರುತ್ತೆ. ಈಗ ನಮ್ಮ ಮನೆ ಅಂತ ನಾವಿದ್ದಾಗ ನಾವೇ ಮಾಡಬೇಕಾಗುತ್ತೆ. ಯಾರು ಸಣ್ಣ ಮಕ್ಳುಗಳು ಇಲ್ಲ, ಹೋಗ್ರಪ್ಪ ಹಿಂಗೆ ತಗೊಂಡು ಬರ್ರಿ ಮಾಡಿರಿ ಅನ್ನೋದಕ್ಕೂ ಕೂಡ ನಾವೇ ಪರದಾಡಬೇಕು. ಒಂದು ನಾವು ಬೋಂಡ ಮಾಡ್ತೀನಿ ಅಂದ್ರೂ ಕೂಡ ನಾನೇ ಹೋಗಿ ಹಿಟ್ಟು ತರಬೇಕಾಗಿತ್ತು. ಹೀಗೆ ಎಲ್ಲದಕ್ಕೂ ನಾನೇ ಹೋರಾಡಬೇಕಾಗುತ್ತೆ. ಓಡಾಡಿ ಓಡಾಡಿ ಸಾಕಾದಂಗೆ ಆಗೋಯಿತು ನನಗೆ. ಮಳೆ ಅಂದರೆ ಹಿಡಿದ್ಬಿಟ್ಟಿತ್ತು, ಇಬ್ಬರಿಗೂ ಹುಷಾರಿಲ್ಲ ನನಗಂತೂ. ಈ ಹುಷಾರಿಲ್ಲ ಅಂದರೂ ಕೂಡ ನಾವೇ ಅಡುಗೆನೂ ನಾವೇ ಮಾಡಬೇಕು, ಕಾಫಿನೂ ನಾವೇ ಮಾಡಬೇಕು, ಪ್ರತಿಯೊಂದೂ ನಾವೇ, ಎಲ್ಲದಕ್ಕೂ ನಾವೇ ಮಾಡಬೇಕು. ಯಾರು ನಮ್ಗೆ ಬೇಕು ಅಂದರೆ ಯಾರು ತಂದು ಕೊಡೋರಿಲ್ಲ, ಮಾಡೋರಿಲ್ಲ. ಹಂಗಾಗಿ ಇಲ್ಲಿ ಬಂದ್ವಿ ಒಂದೆರಡು ದಿನ ಆರಾಮಾಗಿರೋಣ, ರೆಸ್ಟ್ ಅಂತ. ನನಗಂತೂ ಫುಲ್ ರೆಸ್ಟ್ ಬೇಕು. ಮೊನ್ನೆ ಲಾಸ್ಟ್ ಟೈಮ್ ಬಂದಾಗ ಹಾಗೆ ನಾವು ಸಖತ್ತು ಟಯರ್ಡ್ ಆಗಿತ್ತು ನನಗೆ. ಲಾಸ್ಟ್ ಟೈಮು ವಿಪರೀತ ನನಗೆ ಲೆಫ್ಟ್ ಸೈಡು ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಆ ಮನೇಲಿ ಆ ಟಬ್ಬು, ಅದು ಹ್ಯಾಂಡ್ ವಾಶ್ ಮಾಡಿದ್ದು ಅದನ್ನೆಲ್ಲ ನಾನು ಎತ್ತಿ ತಗೊಂಡೋಗಿ ಹೊರಗಡೆ ಚೆಲ್ಲಿ ಚೆಲ್ಲಿ ನನಗೆ ಪೇಯ್ನ್ ಬರೋದಕ್ಕೆ ಸ್ಟಾರ್ಟಾಗಿ ವಿಪರೀತ ನನ್ನ ಕೈಲಿ ಆಗೋದೇ ಇಲ್ಲಪ್ಪ ದೇವರೇ ಅನ್ನೋ ಥರ ಹೋದಾಗ ನಾನು ಇಲ್ಲಿ ಬಂದಾಗ ಸುಮಾರು ಒಂದು 15 ದಿನ ಸುಮ್ಮನೆ ಫುಲ್ಲು ರೆಸ್ಟ್ ತಗೊಂಬಿಟ್ಟಿದ್ದೆ ನಾನು. ರೆಸ್ಟ್ ತಗೊಂಡೆ ಅಂದರೆ ಅಷ್ಟು ರೆಸ್ಟ್ ತಗೊಂಡೆ. ಈಗ ಅದು ನೀರೊಂದು ಹಾಕೋದು ತಪ್ಪಿತು ಅಂದ ತಕ್ಷಣ ನಂದೆಲ್ಲ ಸಮಸ್ಯೆ ಏನೂ ಕಮ್ಮಿ ಆಗಲಿಲ್ಲ. ನನಗೆ ಅಂಥ ರೆಸ್ಟು ಅಂದರೆ ಯಾಕೋ ರೆಸ್ಟ್ ಬೇಕು ಅನಿಸುತ್ತೆ ನನಗೆ. ಹಂಗಾಗ್ಬಿಟ್ಟು ಬಂದ್ವಿ ಇಲ್ಲಿ ಒಂದೆರಡು ದಿನ ಊಟ ತಿಂಡಿ ಅಡುಗೆಗೆ ಯಾರಾದರೂ ಮಾಡಿಕೊಟ್ರೆ ಊಟ ಮಾಡಬೇಕು ಅನ್ನೋ ಥರ ಆಗೋಗ್ಬಿಟ್ಟಿದೆ ನನಗೆ. ಏನೂ ಮಾಡೋಕ್ಕಾಗಲ್ಲ, ಈ ಥರ ಸ್ಟ್ರೈನ್ ಆದಾಗ ತವ್ರ ಮನೆಗೆ ಬಂದು ಒಂದೆರಡು ದಿನ ಇರಬೇಕಾಗುತ್ತೆ. ಆವಾಗ ನಮಗೆ ರೆಸ್ಟು ಅನ್ನೋದು ಸಿಗೋದು.
ಮಲ್ಕ. ಅವಳಿಗೆ ಸಾಕಾದಂಗೆ ಐತೆ. ಆಗ್ಲಿಂದ ಮಲ್ಕಂಡೆ ಕೂತ್ಕೊಂಡೇ ಇದ್ಲು, ಮಲ್ಕೊಂತ ಇದ್ದಾಳೆ. ಕೆಮ್ಮು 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 ಕೆಮ್ಮುತ್ತಾಳೆ ಹಂಗೆ. ಕವ ಬಿಕ್ಕೆಕಾಯಿ ತಂದು ಕೊಟ್ಬಿಟ್ಟೆ, ಇಷ್ಟ ಅವಳಿಗೆ ಅಂತ, ಚೆನ್ನಾಗಿತ್ತು ಅಂತೇಳ್ಬಿಟ್ಟು ತಿಂದುಬಿಟ್ಲು. ಜಾಸ್ತಿ ಆಗ್ಬಿಡ್ತು ಕೆಮ್ಮು ಅವಳಿಗೆ. ಮಲ್ಕಂಡ್ಲಿ ಅವಳು, ಮಲ್ಕಂಡ್ಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗೆ ಕೆಮ್ತಾಳೆ. ಕೆಮ್ಮು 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 ಅಂದರೆ ಹೆಂಗೆ ಕೆಮ್ತಾಳೆ, ಕೇಳೋಕ್ಕೂ ಆಗಲ್ಲ. ಕಿವಿಯೆಲ್ಲ ಈ ಕಿರ್ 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 ಅಂದೋದು ನನಗೆ. ಆ ಗಂಟೆ ಕೆಮ್ಮಿ ಕೆಮ್ಮಿ ಗಂಟ್ಲೆಲ್ಲ ಊರಿ ಬಂದಿರುತ್ತೆ, ಹಂಗೆ ಕೆಮ್ತಾಳೆ. ಅವಳಿಗೇನಾದರೂ ತುಳಸಿ ಎಲೆ ಮತ್ತು ವೀಳ್ಯದೆಲೆನ ಕೊಡಬೇಕು. ಕತ್ತಲಾಗಿದೆ, ಹೊರಗಡೆ ಹೋಗಿ ವಿಪರೀತ ಥಂಡಿ, ಹೊರಗಡೆ ಹೋದರೆ ತಗೊಂಡು ಬಂದು ತೊಳೆದು ಕೊಡಬೇಕು. ತುಳಸಿ ಎಲೆನ ಮತ್ತು ಎಲೆ ಕೊಟ್ಟರೆ ಬೇಗ ಕಮ್ಮಿ ಆಗುತ್ತೆ. ಈಗಲೇ ಕೆಮ್ಮಿ ಕೆಮ್ಮಿ ಎದೆ ಉರಿತೈತೆ, ಅದ್ರ ಜೊತೆಗೆ ಮಾತ್ರೆ ಗೀತ್ರೆ ಅಂತ ತಂದು ಕೊಟ್ಟರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ, ಎದೆ ಉರಿ ತಡ್ಕೊಳ್ಳಲ್ಲ. ಏನಕ್ಕೋ ಗ್ಯಾಸ್ಟ್ರಿಕ್ ಬೇರೆ ಆಗಿಬಿಟ್ಟಿದೆ ಅಂತೆ ನನ್ನ ಮಗಳಿಗೆ, ಆಗಾಗ ತೇಗ ಬರ್ತಾಯಿದ್ದಾವೆ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಮಾತ್ರೇನು ಬೇಡ, ಎದೆ ಉರಿತಾ ಇದೆ ಅಂತೇಳಿ ಕೆಮ್ಮಿ ಕೆಮ್ಮಿ. ಹಾಗಾಗಿ ಮನೆ ಬಾಗಿಲಲ್ಲಿ ತುಳಸಿ ಎಲೆ ಇದೆ ಮತ್ತು ವೀಳ್ಯದೆಲೆ ಇದೆ, ಅದನ್ನು ತಂದು ಕೊಡ್ತೀನಿ, ತೊಳೆದು ತಿಂತಾಳೆ. ಬಿಕ್ಕೆಂಡು ತಿಂದಿದ್ದೆ ಬಂದಿರೋದು ನನ್ನ ಮಗಳಿಗೆ. ಇವಾಗ ಮೊದಲೇ ಕೋಲ್ಡ್ ಇತ್ತವಾದ ವೆದರು ವಾತಾವರಣ ಎಲ್ಲ ಅವಳಿಗೆ ಸ್ವಲ್ಪ ಜಾಸ್ತಿ ಆದಂಗೆ ಆಗಿಬಿಟ್ಟಿದೆ.
ಕಳಮ್ಮ ಬೆಡ್ಶೀಟ ಚೆನ್ನಾಗೆ.
ನಿಧಾನಕ್ಕೆ ಹಾಗೆ ಕಂಟ್ರೋಲ್ ಆಗಬೇಕಿಲ್ಲ, ಏನಾದರೂ ಮನೆ ರೆಮಿಡಿ ಮಾಡಬೇಕು, ಇಲ್ಲ ಅಂತಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅವಳು ಕ್ಯೂರ್ ಆಗಬೇಕಾದ್ರೆ.
ಕೆಮ್ತಾಳೆ ಅಂತ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ.